ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಕಳಸಾ ಬಂಡೂರಿ ರೈತರ ಹೋರಾಟ ಸಮಿತಿಯಿಂದ ಇಂದು ಹುಬ್ಬಳ್ಳಿಯ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಹೋರಾಟ ಮಾಡಲಾಯಿತು. ಕಾರಣ, ಕಳಸಾ ಬಂಡೂರಿನ ಮಹದಾಯಿ ನೀರಿಗಾಗಿ ಉತ್ತರ ಕರ್ನಾಟಕದಲ್ಲಿ ಸಾವಿರಾರು ಹೋರಾಟಗಳನ್ನು ಮಾಡುತ್ತಾ ಬಂದಿದ್ದೇವೆ. ಬಸ್ ಬಂದ್ ಮಾಡಿ ಹೋರಾಟ, ರೈಲು ರೋಕೋ, ಕರ್ನಾಟಕವನ್ನು ನೂರಾರು ಬಾರಿ ಬಂದ್ ಮಾಡಿ ಹೋರಾಟವನ್ನು ಮಾಡಿದ್ದೇವೆ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಉತ್ತರ ಕರ್ನಾಟಕವನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ. ಹೀಗಾಗಿ ಹೋರಾಟಗಳನ್ನು ಮಾಡುತ್ತಾ ಬಂದಿದ್ದೇವೆ. ಅದರಲ್ಲಿ ರೈಲು ರೋಕೋ ಹೋರಾಟವು ಒಂದು ಭಾಗವಾಗಿತ್ತು. ರೈಲು ಬಂದು ಮಾಡಿ ಹೋರಾಟ ಮಾಡಿ ಎಂಟು ವರ್ಷಗಳಾದವು. ಇಲ್ಲಿವರೆಗೂ ಆರ್ ಪಿ ಎ ಎಸ್ ಪೊಲೀಸರಿಂದ, ಕೋರ್ಟ್ ಇಂದ ಯಾವುದೇ ನೋಟಿಸ್ಗಳು ಬಂದಿಲ್ಲ. ಈ ಹೋರಾಟದಲ್ಲಿ ಸಾವಿರಾರು ಜನ ಸೇರಿ ರೈಲು ಬಂದು ಮಾಡಿದ್ದು ಇರುತ್ತದೆ. ಇದರಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿ ಕುತ್ಬುದ್ದೀನ್ ಖಾಜಿ ಇವರನ್ನು ಬಂಧಿಸಿದ್ದಾರೆ. ಯಾವುದೇ ನೋಟಿಸ್ ಇಲ್ಲ, ಬಂಧಿಸಿರುವುದಿಲ್ಲ. ಖಂಡನೀಯ. ಈ ವಿಷಯ ಕುರಿತು ಇಂದು ಹುಬ್ಬಳ್ಳಿಯ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಹೋರಾಟವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಆರ್ ಪಿ ಎಫ್ ಅಧಿಕಾರಿಗೆ ಕರೆಸಿ ಅವರಿಗೆ ಮನವಿಯನ್ನು ಕೊಡಲಾಯಿತು ಹಾಗೂ ಈ ವಿಷಯದಲ್ಲಿ ರಾಜಕಾರಣ ಮಾಡಬಾರದೆಂದು ಒತ್ತಾಯಿಸಲಾಗಿತ್ತು. ಆರ್ ಪಿ ಅಧಿಕಾರಿ ಅವರ ಮೇಲಾಧಿಕಾರಿಗಳನ್ನು ತಿಳಿಸುತ್ತೇನೆ ಎಂದು ಮನವಿಯನ್ನು ತೆಗೆದುಕೊಂಡು ಹೋದರು. ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಲ್ಲಿ ರಸ್ತೆ ರೋಕೋ ಮುಖಾಂತರ ರಸ್ತೆ ಬಂದು ಮಾಡಿ ಸ್ವಲ್ಪ ಕಾಲ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಯನ್ನು ಕೂಗಿ ಹೋರಾಟ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷರಾದ ಸಿದ್ದಣ್ಣ ತೇಜಿ, ಬಾಬಾಜಾನ್ ಮುಧೋಳ್, ಲೋಕನಾಥ್ ಹೆಬ್ಸೂರ್, ಶಂಕರ್ ಅಂಬ್ಲಿ, ಶೋಭಾ ಕಂಕರ್, ರವಿ ರಾಜ್ ಕಂಬಳಿ, ಬಶೀರ್ ಮುಧೋಳ್, ಆನಂದ್ ದಲ್ಬಂಜನ್ ಹಾಗೂ ಇತರರು ಸೇರಿ ಹೋರಾಟ ಮಾಡಲಾಯಿತು.
ಮಾಡಿ ಹೋರಾಟವನ್ನು ಮಾಡಿದ್ದೇವೆ. ಆ ಸಮಯದಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಜಂಟಿಯಾಗಿ ಟ್ರಿಬ್ಯುನಲ್ ಇರುವಂತಹ ಕೇಸನ್ನು ಇತ್ಯರ್ಥ ಮಾಡಿ ಇಪ್ಪತ್ನಾಲ್ಕು ತಾಸಲ್ಲಿ ನೀರು ಕೊಡ್ತೇವೆ ಅಂತ ಹೇಳಿದ್ರು. ಆ ಹೋರಾಟ ಆಗಿ ಎಂಟು ವರ್ಷ ಆಯಿತು. ಕೇಂದ್ರ ಮಂತ್ರಿ ಪ್ರಹ್ಲಾದ್ ಜೋಶಿ ಅವರು ಬೇಕು ಅಂತ ಇವತ್ತು ಕುಮ್ಮಕ್ಕನ್ನ ಮಾಡಿ ನಮ್ಮ ಹೋರಾಟಗಾರ ಮೇಲೆ ಇವತ್ತು ಬಲಾತ್ಕಾರದಿಂದ ಬಂಧನ ಮಾಡಿರುವಂಥ ವಿಷಯ ಖಂಡನೀಯ. ಈಗ ರಾಜ್ಯ ಸರ್ಕಾರ, ಕೇಂದ್ರ ತತ್ಕ್ಷಣ ಚುನಾವಣೆ ಮಧ್ಯದಲ್ಲಿ ಕಳಸಾ ಬಂಡೂರಿ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು ಒಂದು. ಮತ್ತೊಂದು, ಈಗೇನು ಬಂಧಿಸ್ಯಾರ ಅವ್ರಿಗೆ ಬಿಡುಗಡೆಗೊಳಿಸಬೇಕು. ಇಲ್ಲದಿದ್ರೆ ಉತ್ತರ ಕರ್ನಾಟಕದಾಗ ಎಲ್ಲರೂ ಸೇರ್ಕೊಂಡು ಈ ಒಂದು ಲೋಕಸಭೆ ಚುನಾವಣೆಯನ್ನ ಬಹಿಷ್ಕಾರ ಮಾಡುವಂತ ಚಿಂತನೆಯನ್ನು ಮಾಡೋದು ಅನಿವಾರ್ಯ ಆಗ್ತದೆ ಅಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.